ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಗಣಪತಿ ಎಂದ ಕೂಡಲೇ ನಮ್ಮ ಕಣ್ಣಿಗೆ ಬರುವುದು ಆನೆ ಮುಖ. ಅದಕ್ಕೆ ವಿಘ್ನ ನಿವಾರಕನಾದ ಈತನನ್ನು ಗಜಮುಖ ಅಂತ ಕೂಡ ಕರೀತೇವೆ. ಆದರೆ ಒಂದು ಯೋಚನೆ ಮಾಡಿದ್ದೀರಾ, ಶಿವ ಗಣಪತಿಯ ಶಿರಚ್ಛೇದನ ಮಾಡುವುದಕ್ಕೆ ಮುಂಚೆ ಗಣಪತಿ ಹೇಗಿದ್ದ ನೋಡುವುದಕ್ಕೆ ಅಂತ? ಪ್ರಪಂಚದಲ್ಲಿ ಒಂದು ದೇವಸ್ಥಾನದಲ್ಲಿ ಮಾತ್ರ ನೋಡಬಹುದು ಅದನ್ನು ನೀವು. ಯಾಕೆ ಅಂದರೆ ಇಲ್ಲಿ ಗಣಪತಿಗೆ ಆನೆ ಮುಖ ಅಲ್ಲ, ನರಮುಖ. ಈ ನರಮುಖ ಗಣಪತಿಯನ್ನು ಆದಿಮುಖ ಗಣಪತಿ ಅಂತ ಕೂಡ ಕರೀತೇವೆ. ಯಾಕಂದರೆ ಗಣಪತಿ ಆದಿರೂಪದಲ್ಲಿ ಇದ್ದಿದ್ದಾನೆ ಅನ್ನೋದನ್ನು ಸೂಚಿಸುವಂತಹ ವಿಗ್ರಹ ಇದು. ಇದಿರುವುದು ತಮಿಳುನಾಡು ಕೂತನೂರಿನಲ್ಲಿ, ಕೂತನೂರು ಗಣಪತಿ ದೇವಸ್ಥಾನ. ಇದೇ ಪ್ರಪಂಚದ ಏಕೈಕ ಗಣಪತಿಯ ನರಮುಖ ದೇವಸ್ಥಾನ ಅಥವಾ ಆದಿಗಣಪತಿಯ ದೇವಸ್ಥಾನ. ಪಾರ್ವತಿ ಸೃಷ್ಟಿ ಮಾಡಿದಂತಹ ಗಣಪತಿಯ ಕಥೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಆ ಗಣಪತಿಯೇ ಈತ. ಆದಿಮುಖ ಗಣಪತಿ ನೋಡುವುದಕ್ಕೆ ಕಾರ್ತಿಕೇಯನ ಹಾಗೇ ಇದೆ ಈತನ ಮುಖ. ಎಷ್ಟಾದರೂ ಅಣ್ಣ ತಮ್ಮ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಮ್ಮ ಚಾನಲ್ಸ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲದೆ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.